ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಕೊಂಗಳ್ಳಿ ಬೆಟ್ಟಕ್ಕೆ ಬಂದಿದ್ದೀವಿ. ಇದು ತಮಿಳ್ನಾಡಿನಲ್ಲಿರೋ ಕೊಂಗಳ್ಳಿ ಬೆಟ್ಟ. ಇಲ್ಲಿ ಕಾರ್ತಿಕ್ ಮಾಸದಲ್ಲಿ ಮಾಮೂಲಿ ಬರ್ತಾಯಿದ್ದು, ಆದರೆ ಈ ಸಲ ಕಾರ್ತಿಕ್ ಮಾಸದಲ್ಲಿ ಬರೋಕ್ಕಾಗಲಿಲ್ಲ. ಅದರಿಂದ ಈಗ ಕೊಂಗಳ್ಳಿ ಬೆಟ್ಟಕ್ಕೆ ಒಂದ್ಸಲ ಭೇಟಿ ಕೊಡೋಣ ಅಂತ ಬಂದಿದ್ದೀನಿ. ಬನ್ನಿ, ಹಾಗೆ ಇಲ್ಲಿ ಪರಿಸರ, ಇಲ್ಲಿ ವಾತಾವರಣ ಎಲ್ಲನೂ ನೋಡಿ.
ಸ್ನೇಹಿತರೆ, ನಾವು ಚಿಕ್ಕವರಿದ್ದಾಗ ನಮ್ಮ ತಂದೆಯವರು ಇಲ್ಲಿಗೆ ಕರ್ಕೊಂಡು ಬರ್ತಾಯಿದ್ರು ನಮ್ಮನ್ನು. ಆವಾಗ ಏನಂದರೆ ಟೆಂಪೋ ಮಾಡ್ತಾಯಿದ್ರು. ಮಕ್ಕಳುಗಳು ಆಮೇಲೆ ದೊಡ್ಡವರು ಎಲ್ಲರೂ ಟೆಂಪೋದಲ್ಲೇ ಬರ್ತಾಯಿದ್ರು. ಟೆಂಪೋದಲ್ಲೇ ಬಂದು ಇಲ್ಲಿ ಉಳ್ಕೊಂಡು ಹೋಗ್ತಾಯಿದ್ರು. ನಂತರ ಒಂದಷ್ಟು ಜನ ಕೆಲವರು ಸೈಕಲ್ನಲ್ಲಿ ಬರ್ತಾಯಿದ್ರು, ಮತ್ತು ಸ್ಕೂಟರ್ಗಳಲ್ಲಿ ಬರ್ತಾಯಿದ್ರು. ನಾವು ಸ್ವಲ್ಪ ದೊಡ್ಡವರಾದಮೇಲೆ ಸೈಕಲ್ಗಳಲ್ಲಿ ಇಲ್ಲಿಗೆ ಬರ್ತಿದ್ವು. ಚಾಮರಾಜನಗರದಿಂದ ಇಲ್ಲಿಗೆ ಒಂದು 40-42 ಕಿಲೋಮೀಟ್ರ್ ಆಗುತ್ತೆ. 40-42 ಕಿಲೋಮೀಟ್ರನ್ನ ನಾವು ಸೈಕಲ್ ತುಳ್ಕೊಂಡು ಇಲ್ಲಿ ತನಕ ಬರ್ತಾಯಿದ್ವು. ಒಂಥರ ಆ ಮೆಮೊರೀಸ್ ಎಲ್ಲ ಒಂಥರ ನೆನಪಿಗೆ ಬರ್ತಾಯಿದೆ ಇಲ್ಲಿಗೆ ಬರ್ತಾಯಿದ್ರೆ. ಮತ್ತು ಚಾಮರಾಜನಗರದಿಂದ ಇಲ್ಲಿಗೆ ನಡ್ಕೊಂಡು ಸಹ ಬಂದಿದ್ದೀವಿ ಒಂದು ಎರಡು ಸಲ. ನಾವು ನಮ್ಮ ಸ್ನೇಹಿತರು ಒಂದು 10-15 ಜನ ಎಲ್ಲ ಮಾತಾಡಿಕೊಂಡು ಬೆಳಗಿನ ಜಾವ 3 ಗಂಟೆಗೆ ಬಿಟ್ಟು ಹೊರಟು ಅಲ್ಲಿಂದ ಚಾಮರಾಜನಗರದಿಂದ ಇಲ್ಲಿಗೆ ಮಧ್ಯಾಹ್ನದ ತನಕ ಬಂದು ತಲುಪ್ತಾಯಿದ್ದು. ಎಲ್ಲರೂ ನಡ್ಕೊಂಡು ಬರ್ತಾಯಿದ್ದು. ಚಾಮರಾಜನಗರದಿಂದ ಇಲ್ಲಿ ತನಕನೂ ನಡ್ಕೊಂಡು ಬಂದು ಒಂಥರ ಅದೆಲ್ಲ ಒಂದು ನೆನಪುಗಳು ತುಂಬ ಕಾಡ್ತಾಯಿದೆ ಸ್ನೇಹಿತರೆ. ಏನಂದರೆ ಒಂದೊಂದು ವಿಚಾರಗಳು, ಒಂದೊಂದು ಅನುಭವ ನಮ್ಮ ಜೀವನದಲ್ಲಿ ನಾವೇನೇನು ಮಾಡಿರ್ತೀವಿ ಅದೆಲ್ಲ ಪುನಃ ಮತ್ತೆ ಆ ಜಾಗಕ್ಕೆ ಬಂದಾಗ ಅದನ್ನೆಲ್ಲ ನೆನಪಿಸುತ್ತೆ. ಈಗೇನೆಂದರೆ ಇಲ್ಲಿ ಉಳ್ಕೊಳ್ಳೋಕ್ಕೆ ಅವಕಾಶ ಇಲ್ಲದೇ ಇರೋದ್ರಿಂದ ನಮಗೆ ಒಂಥರ ಬೇಸರನೂ ಇದೆ. ಯಾಕಂದರೆ ಇಲ್ಲಿ ಆವಾಗೆಲ್ಲ ಬಂದು ಉಳ್ಕೊಂಡು ನಾವು ಆಟ ಆಡ್ತಿದ್ದು, ಮತ್ತೆ ಬಂದು ಪೂಜೆ ಎಲ್ಲ ಸಲ್ಲಿಸಿ 2 ದಿನ ಇಲ್ಲೇ ಕಾಲ ಕಳೆದು ಮತ್ತೆ ಊರಿಗೆ ಹೋಗ್ತಾ ಇದ್ದಿದ್ದು, ಅದೆಲ್ಲ ನೆನಪಿಗೆ ಬಂದರೆ ಒಂಥರ ಬೇಸರ ಆಗುತ್ತೆ, ಈಗ ಆ ಅವಕಾಶಗಳಿಲ್ವಲ್ಲ ಅಂತ. ನಮ್ಮ ತಂದೆಯವ್ರು ಬರ್ತಿದ್ರು, ಮತ್ತು ಅದಾದ ನಂತರ ಈಗ ನಾವುಗಳು ಬರ್ತಾಯಿದ್ವು. ಈಗೇನೆಂದರೆ ಮುಂದಿನ ಜನ್ರೇಷನ್, ಮುಂದಿನ ನಮ್ಮ ಮಕ್ಕಳುಗಳಿಗಾಗಲಿ ಅವ್ರಿಗಾಗಲಿ ಇಲ್ಲಿಗೆ ನಾವು ಬಂದು ಇರ್ತಿದ್ದಂಥ ಅನುಭವಗಳು ಅದೆಲ್ಲ ಪಾಪ ಅವ್ರುಗಳಿಗೆ ಸಿಗಲ್ವಲ್ಲ ಅಂತ ಒಂಥರ ಬೇಜಾರು.
ಅಲ್ಲಿಗೆ
ಯಾಕೆಂದರೆ ನಾವು ಎಷ್ಟು ಎಂಜಾಯ್ ಮಾಡೋದು ಇಲ್ಲೆಲ್ಲ ಬಂದು.
ಕೊಂಗಳ್ಳಿ ಬೆಟ್ಟಕ್ಕೆ ಎಂಟ್ರಿ ಆಗ್ತಿದ್ದಂಗೆ ಮೊದಲು ಸಿಗೋದು ಹನುಮಂತರಾಯನ ಗುಡಿ. ಈಗ ನೋಡಿ, ಇಲ್ಲೆಲ್ಲ ಒಂದಷ್ಟು ಏನೋ ರೂಮ್ಗಳಿದೆ. ಮೊದಲು ಇಲ್ಲೆಲ್ಲ ಈ ರೂಮ್ಗಳಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಇತ್ತು. ಅಂದರೆ ಈಗ ಇದು ಹುಲಿ ಸಂರಕ್ಷಿತ ಪ್ರದೇಶ ಆಗಿರೋದ್ರಿಂದ, ಟೈಗರ್ ರಿಸರ್ವ್ ಆದಾಗಲಿಂದ ಇಲ್ಲಿ ರಾತ್ರಿ ಸಮಯದಲ್ಲಿ ಯಾರಿಗೂ ಉಳ್ಕೊಳ್ಳೋಕ್ಕೆ ಅವಕಾಶ ಇಲ್ಲ.
ಬಸ್ ಚೆನ್ನಾಗಿರ್ತದ, ಊಟದ ವ್ಯವಸ್ಥೆ ಇರ್ತದ.
ಅದನ್ನೇ ಹೇಳಿದ್ದು. ನಿಲ್ಸು ಇಲ್ಲಿ.
ಹ್ಞೂ.
ಸ್ಟಾಪ್ ಮಾಡು, ಪುನಃ ಒಂಚೂರು ಹೊಸ್ದಾಗಿ ಮಾಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇದು ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟ. ಇದು ತಮಿಳ್ನಾಡಲ್ಲಿರೋದು, ತಮಿಳ್ನಾಡಿಗೆ ಸೇರಿಕೊಂಡಿದೆ. ಮೊದಲು ಇಲ್ಲಿಗೆಲ್ಲ ನಾವು ಕಾರ್ತಿಕ್ ಮಾಸದಲ್ಲಿ ಎರಡನೇ ಕಾರ್ತಿಕ ಮಾಸ ವಾರದಲ್ಲಿ ಬರ್ತಾಯಿದ್ವು ಇಲ್ಲಿಗೆ. ಇಲ್ಲಿ ಬಂದು ನಾವು ಭಾನುವಾರ ಬಂದರೆ ಭಾನುವಾರ ಇಲ್ಲೇ ಉಳ್ಕೊಂಡಿದ್ದು, ಸೋಮವಾರ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಸೋಮವಾರನೂ ಉಳ್ಕೊಂಡಿದ್ದು, ಮಂಗಳವಾರ ಮಧ್ಯಾಹ್ನ ಹೋಗ್ತಾಯಿದ್ವು. ಇಲ್ಲಿ ಒಂದು ನಮ್ಮದು ರೂಮ್ ಇತ್ತು. ನಾವು ನಮ್ಮ ಏರಿಯಾದಿಂದ ಸುಮಾರು ಒಂದು 100-150 ಜನ ಬರ್ತಿದ್ವು ಮೊದಲು ಇಲ್ಲಿಗೆ. ಎರಡನೇ ಕಾರ್ತಿಕ ಶನಿವಾರದ ದಿನ ಭಾನುವಾರ ಬಂದರೆ ಮಂಗಳವಾರದ ತನಕ ಇಲ್ಲೇ ಉಳ್ಕೊಂಡು, ಇಲ್ಲೇ ಊಟದ ವ್ಯವಸ್ಥೆ ಎಲ್ಲ ನಾವೇ ಮಾಡಿಸ್ಕೊಂಡು ಎಲ್ಲ ಒಂದು 100-150 ಜನ ಇಲ್ಲಿ ಬಂದು ಹೋಗ್ತಾಯಿದ್ವು. ಆ ಖುಷಿನೇ ಬೇರೆ. ಆವತ್ತಿನ ದಿನದಲ್ಲಿ ನಿಜವಾಗ್ಲೂ ತುಂಬ ಸಂತೋಷ ಆಗ್ತಾಯಿತ್ತು. ಇಲ್ಲಿ ಬರೋದೇ ಒಂದು ಏನೋ ಒಂಥರ ತುಂಬ ಕಾರ್ತಿಕ ಮಾಸ ಬರ್ತಾಯಿದೆ ಹತ್ರದಲ್ಲಿ, ಇನ್ನೇನು ಕಾರ್ತಿಕ ಮಾಸ ಬಂತು ಅನ್ನುವಾಗ ಇಲ್ಲಿಗೆ ಹೋಗ್ತೀವಿ ಅನ್ನೋದೇ ಒಂಥರ ಖುಷಿ ಆಗ್ತಾಯಿತ್ತು. ಈಗ ಏನಂದರೆ ಇದು ಟೈಗರ್ ರಿಸರ್ವ್ ಆಗಿರೋದ್ರಿಂದ, ಹುಲಿ ಸಂರಕ್ಷಿತ ಪ್ರದೇಶ ಆಗಿರೋದ್ರಿಂದ ಈಗ ಇಲ್ಲಿ ಯಾರಿಗೂ ರಾತ್ರಿ ಸಮಯದಲ್ಲಿ ಉಳ್ಕೊಳ್ಳೋಕ್ಕೆ ಅವಕಾಶ ಇಲ್ಲ. ಬೆಳಗ್ಗೆ ಬಂದು ಸಂಜೆ ತನಕ ಇಲ್ಲಿದ್ದು 6 ಗಂಟೆ ಒಳಗಡೆ ಇಲ್ಲಿಂದ ಎಲ್ಲ ಹೊರಟ್ಬಿಡ್ಬೇಕು. ನಮ್ಮ ರೂಮ್ ಇತ್ತು, ಇಲ್ಲಿ ಆನೆಗಳು ಬಂದ್ಬಿಡ್ತವೆ. ಆನೆಗಳೆಲ್ಲ ಎಲ್ಲ ರೂಮಿನೆಲ್ಲ ಏನಂದರೆ ಮೇಲ್ಗಡೆ ಶೀಟು ಹಂಚು ಎಲ್ಲ ಹಾಕಿತ್ತು, ಅದೆಲ್ಲ ಒಡೆದಾಕಿ ಆಮೇಲೆ ಗೋಡೆಗಳೆಲ್ಲ ಬಿರುಕ್ಬಿಟ್ಟು ಎಲ್ಲ ಹಾಳಾಗಿದೆ. ಈಗ ಇಲ್ಲಿ ಕೆಲವು ರೂಮ್ಗಳಿವೆ. ಏನಂದರೆ ಬೆಳಗ್ಗೆ ಬಂದು ಮತ್ತು ಸಾಯಂಕಾಲ ಎಲ್ಲ 6 ಗಂಟೆ ಒಳಗಡೆ ಹೊರಟ್ಬಿಡ್ಬೇಕು, ಆ ಥರ ವ್ಯವಸ್ಥೆ ಇದೆ. ಈಗ ಇವತ್ತು ನಾನು ಮತ್ತು ನನ್ನ ತಮ್ಮ ಇಬ್ಬರು ತುಂಬ ದಿನದ ನಂತರ ಈಗ ಇಲ್ಲಿ ಬರಬೇಕು ಅಂತ ಒಂಥರ ಖುಷೀಲಿ ಬಂದು, ಈಗ ನನಗೆ ಇಲ್ಲಿ ಈ ಸ್ಥಳ ನೋಡ್ತಿದ್ರೆ ಮೊದಲು ನಾವೆಲ್ಲ ಇಲ್ಲಿ ಬಂದು ಇಲ್ಲಿ ಆಟ ಆಡ್ಕೊಂಡು <laughs> ಇಲ್ಲಿ ಇರ್ತಿದ್ದಂಥ ಒಂದು ಅನುಭವ ಆಗ್ತಾಯಿದೆ. ಈಗ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನದಲ್ಲಿ ಅಲ್ಲಿ ದೇವಸ್ಥಾನದ ವೀಡಿಯೋ ಎಲ್ಲ ಕಳೆದ ಬಾರಿ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟದ್ದು ವೀಡಿಯೋ ಮಾಡಿದೆ. ಆಗ ದೇವಸ್ಥಾನದ ಒಳಗಡೆ ಕೆಲಸ ನಡೀತಾ ಇತ್ತು, ದೇವಸ್ಥಾನದ ಕೆಲಸ ನಡೀತಾ ಇತ್ತು. ಈಗ ಅದೆಲ್ಲ ಕಂಪ್ಲೀಟ್ ಆಗಿದೆ. ಬನ್ನಿ ಈಗ ಅದೆಲ್ಲ ತೋರಿಸ್ಕೊಡ್ತೀನಿ ನಿಮಗೆ. ಅಣ್ಣ, ಯಾವ್ರವರು?
ನಾವು ಚಿಕ್ಕೆ ಬಾಗಿಲೋನಿ, ಚಿಕ್ಕೆ ಬಾಗಿಲು, ತಳಕಾಡ ಹತ್ರ.
ಯಾರು? ಬಾಗಿಲು, ತಳ್ಕಾಡ್ ಹತ್ರ. ಹಾಂ ಹಾಂ ಹಾಂ.
ತಳಕಾಡ ಹತ್ರ.
ಯಾವ ಬೆಳಗ್ಗೆ ಬಂದಿದ್ದಾ?
ಇಲ್ಲ, ನೀವು ಒಂದು 1 ಅವರ್ ಆಯ್ತು ಅಷ್ಟೇ.
1 ಅವರು ಮಧ್ಯಾಹ್ನ ತನಕ ಇರ್ತೀರಾ?
ಇಲ್ಲ, ಈಗ ಹೊರಟೋನಿ, ನಾವು ಹೊರಟೋನಿ.
ಹೊರ್ಟ್ಬಿಟ್ರಾ? ಹಾಂ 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 ಹಾಂ.
ಬೆಳಗ್ಗೆ ಬೆಟ್ಟಕ್ಕೆ ಹೋಗ್ಬೇಕು.
ಹೌದಾ?
ಹ್ಞೂ, ಹಿಂಗೆ ಇದು ಮರಳ ಇದು.
ಸರಿ ಸರಿ.
ಮಲಂಗುಳಿ.
ಮರೆಯಲ್ಲ ಮಠ, ಅಲ್ಲಿ ಇವತ್ತು ಫಂಕ್ಷನ್ ಇದೆ.
ಹಾಂ ಹಾಂ, ಮರೆಯಲ್ಲ ಮಠ. ಹೌದಾ?
ಅಲ್ಲಿ ಎಲ್ಲ ಹೆಂಗಸರೆಲ್ಲ ಬಂದು ಅವ್ರನ್ನ ಅಲ್ಲೇ ಇಳಿಸ್ಬಿಟ್ಟು ಇಲ್ಲಿ ಬರಂಗಿಲ್ವಲ್ಲ,
ಹಾಂ, ಅದೇ ಹೆಂಗಸ್ರು ಬರಂಗಿಲ್ವಲ್ಲ ಇಲ್ಲಿಗೆ,
ಹ್ಞೂ ಹ್ಞೂ.
ಹೆಂಗಸ್ರು ಬರಂಗಿಲ್ವಲ್ಲ, ಅವ್ರ ಹೆಂಗಸ್ರನ್ನೆಲ್ಲ ಅಲ್ಲೇ ಇಳಿಸ್ಬಿಟ್ಟು ಇಲ್ಲಿ ಈ ಕಡೆ ಬಂದಿದ್ದೀವಿ.
ಮರೆಯಲ್ದಲ್ಲಿ ಇಳಿಸ್ಬಿಟ್ಟು ನೀವು ಈ ಕಡೆ ಬಂದ್ರಿ ಹೇಗೆ?
ಇಲ್ಲಿಂದ ಈಗ ಹೋಗಿ ಮರೆಯಲ್ಗೆ ಹೋಗಿ ಊಟ ಮಾಡ್ಕೊಂಡು ಅಲ್ಲಿ ಫಂಕ್ಷನ್ ತೀರ್ಸ್ಕೊಂಡು ಬೆಳಗ್ಗೆ ಬೆಟ್ಟಕ್ಕೆ ಹೋಗೋದು.
ಹಾಂ, ಸರಿ ಅಣ್ಣ, ಸರಿ.
ಕೊಂಗಳ್ಳಿ ಮಲ್ಲಿಕಾರ್ಜುನ.
ಮೊದಲು ಇಲ್ಲೆಲ್ಲ ಅಂಗಡಿ ಮಳಿಗೆಗಳಿರ್ತಿತ್ತು, ಈಗ ಯಾವ ಅಂಗಡಿ ಮಳಿಗೆನೂ ಇಲ್ಲ, ಏನೂ ಇಲ್ಲ. ಕಾರ್ತಿಕ್ ಮಾಸದಲ್ಲಿ ಸ್ವಲ್ಪ ಮಳಿಗೆಗಳು ಇಟ್ಕೋತಾರೆ. ಯಾವ್ರವರು ಯಾವ್ರವ್ರಪ್ಪ? ನರಸೀಪುರ. ಹಾಂ, ಇದು ಲೋಕಿ. ಸ್ನೇಹಿತರೆ, ಇದು ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಇಲ್ಲಿಗೆ ಮಹಿಳೆಯರಿಗೆ ಪ್ರವೇಶ ಇಲ್ಲ, ಬರೀ ಯಾರೋ ಬರೀ ಗಂಡಸರು ಬಂದು ಇಲ್ಲಿ ಪರ್ಸೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು, ಕಾರ್ತಿಕ್ ಮಾಸದಲ್ಲಿ ಪರ್ಸೆ ನಡೀತಿದೆ, ಬಂದು ಪೂಜೆಯನ್ನು ಸಲ್ಲಿಸಿ ಹೋಗ್ತಾರೆ. ಇದು ತಮಿಳುನಾಡು ಭಾಗಕ್ಕೆ ಸೇರಿರುತ್ತೆ. ಆದರೆ ಇಲ್ಲಿ ಬಂದು ಪೂಜೆ ಮಾಡಿಸೋಂಥವ್ರೆಲ್ಲ ನಮ್ಮ ಕರ್ನಾಟಕ, ನಮ್ಮ ಚಾಮರಾಜನಗರ, ಮೈಸೂರು, ನಂಜನಗೂಡು, ಕೊಳ್ಳೇಗಾಲ, ನರಸೀಪುರ ಈ ಕಡೆ ಇಂದ ಬಂದು ಕಾರ್ತಿಕ್ ಮಾಸದಲ್ಲಿ ಹೆಚ್ಚಾಗಿ ಬರ್ತಾರೆ. ತುಂಬ ಜನ ಇರ್ತಾರೆ ಆವಾಗ. ಈಗ ನರಸೀಪುರದವರು ಒಂದಷ್ಟು ಜನ ಬಂದು ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಒಳಗಡೆ ಹೋಗೋಣ.
ನಮ್ಮದು Loki Sanchari ಅಂತ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಈ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾವು ಹಾಕುವಂಥ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.
ಸುಮಾರು 800-900 ವರ್ಷಗಳ ಹಿಂದೆ ಇದು ದಟ್ಟವಾದ ಕಾಡು. ಉತ್ತರ ಕರ್ನಾಟಕದಿಂದ ಮಲ್ಲಿಕಾರ್ಜುನ ಸ್ವಾಮಿ ಅಂತಕ್ಕಂಥವ್ರು.
ಮುತ್ತುಕಿ.